ಕೊಪ್ಪಳ ವಿಧಾನಸಭೆ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರ ಸಮನ್ವಯ ಸಮಿತಿ ಬೂತ್ ವಿಜಯ ಅಭಿಯಾನ ಕಾರ್ಯಕ್ರಮಕ್ಕೆ ಕೊಪ್ಪಳ ಸಂಸದ ಸಂಗಣ್ಣ ಕರಡಿ ನಿನ್ನೆ ಚಾಲನೆ ನೀಡಿದರು. ಈ ವೇಳೆ ಕೊಪ್ಪಳ ನಗರ ಮಂಡಲದ ಅಧ್ಯಕ್ಷ ಮಂಜುನಾಥ, ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ, ಕೊಪ್ಪಳ ನಿಯೋಜಿತ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್, ಕುಷ್ಟಗಿ ಶಾಸಕ ದೊಡ್ಡನಗೌಡ ಪಾಟೀಲ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕಾರ್ಯಕ್ರಮದ ಉದ್ಘಾಟನೆಯನ್ನ ಮತ್ತು ಭಾರತ ಮಾತೆಯ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನು ಸಲ್ಲಿಸಿ.
ಮಾಜಿ ಸಂಸದರೇ, ಮಾಜಿ ಮಂತ್ರಿಗಳೇ.
ಬಳಿಕ ಕಾರ್ಯಕ್ರಮದಲ್ಲಿ ಸಂಸದ ಸಂಗಣ್ಣ ಕರಡಿ ಬಿಜೆಪಿ ಪಕ್ಷವನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರುವ ನಿಟ್ಟಿನಲ್ಲಿ ಬಿಜೆಪಿ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಒಟ್ಟಾಗಿ ಕಾರ್ಯನಿರ್ವಹಿಸಬೇಕು ಎಂದು ಹೇಳಿದರು.
ಆ ಋಣವನ್ನು ಎಂದೂ ಕೂಡ ತೀರಿಸಲಿಕ್ಕೆ ಆಗುವುದಿಲ್ಲ. ಒಬ್ಬ ಸಾಮಾನ್ಯ ಒಬ್ಬ ಏನಂದ್ರೆ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ನಾನು. ಆದರೆ ನೀವೆಲ್ಲರೂ ಕೂಡ ಗುರುತಿಸಿ ನನಗೆ ಇವತ್ತ ಪಾರ್ಲಿಮೆಂಟ್, ಇವತ್ತ ಟಿಡಿಪಿಯಿಂದ ಇವತ್ತ ಪಾರ್ಲಿಮೆಂಟ್ ಮೆಂಬರ್ ಆಗಲಿಕ್ಕೆ ನಿಮ್ಮ ಆಶೀರ್ವಾದ ಬಹಳ ದೊಡ್ಡದಂತ ನಾನು ಇವತ್ತು ನಾನು ಸ್ವೀಕಾರ ಮಾಡ್ತೇನೆ. ಹಾಗಾಗಿ ಎಲ್ಲೂ ಕ್ಷೇತ್ರದ ಜನತೆ ಏನಿದ್ದೀರಲ್ಲ, ನನಗೆ ಇವತ್ತ ನಾನು ಬಹಳ ಹೆಮ್ಮೆಯಿಂದ ಒಂದು ಮಾತನ್ನು ಹೇಳಿ, ಇಲ್ಲಿ ಧರ್ಮಗೌಡರು ಬಂದಿದ್ದಾರೆ.
ಕೇವಲ ಗ್ಯಾರಂಟಿ ಕೊಟ್ಟಿದ್ದು ಬಿಟ್ಟರೆ ಯಾವುದೇ ಒಂದೇ ಒಂದು ರೂಪಾಯಿ
ಶಾಸಕ ದೊಡ್ಡನಗೌಡ ಪಾಟೀಲ್ ದೇಶದ ಅಭಿವೃದ್ಧಿಯಲ್ಲಿ ಹಲವು ಬದಲಾವಣೆಗಳನ್ನು ತಂದಿರುವ ಪ್ರಧಾನಿ narendra modi ಅವರನ್ನು ಬೆಂಬಲಿಸಬೇಕಿದೆ ಎಂದು ಹೇಳಿದರು.
ಬಿಜೆಪಿ ಓಟ್ ಹಾಕಿ ಅಂತಕ್ಕಂಥ ಮಾತನ್ನ ಆ ತಾಯಿ ಹೇಳ್ತಾರೆ. ನಾವು ಪ್ರತಿಯೊಬ್ಬರು ಹೇಳ್ತಕ್ಕಂಥದ್ದು ಅಂತಂದ್ರೆ ಬಹಳ ಜನ ನೋಡಿ ನೀವು, ನಾವು ಒಂದು ಕೈ ಕೆಲಸ ಇನ್ನೊಂದು ಕೈ ಕೊಡಕ್ಕೆ ತಯಾರಾಗ್ತೀವಿ. ಕಾಂಗ್ರೆಸ್ ಮಾಡ್ತೀವಿ ಅಂತಿದ್ದಾರೆ, ಈ ಕಡೆ ನಮ್ಮನ್ನು ಮುಸ್ಲಿಂ ಮಾಡ್ತಾರೆ, ಆ ಕಡೆ ಹೋಗ್ತಕ್ಕಂಥ ಕೆಲಸ ಮಾಡ್ತಾರೆ. ಹಾಗಾಗಿ ಈ ಬಾರಿ ಜಾಗೃತ ಮತದಾನ ಖಂಡಿತವಾಗಿ ಯಾವ್ದು ಪ್ರಶ್ನೆ ಇಲ್ಲ. ಈ ಕ್ಷೇತ್ರದಲ್ಲಿ ಈಗಾಗಲೇ ಇರ್ತಕ್ಕಂಥ ಹಿರಿಯರು ಒಂದು ಬಿಜೆಪಿ ಜೆಡಿಎಸ್ ಎಲ್ಲರ ಶಕ್ತಿಯಿಂದ ಖಂಡಿತವಾಗಿ ಇವತ್ತು ಯಾಕೆ ಯಾವಾಗ ಇಲ್ಲಿ ಬಂದು ಗೊಂದಲ ಸ್ವಲ್ಪ ಹೇಳಿದರೆ ಅಲ್ಲಿ ಅವರು ಇಲ್ಲಿ ಬಂದು ಅಂತಕ್ಕಂಥದ್ದನ್ನ.
ಪ್ರಥಮವಾಗಿ ಕಾರ್ಯಕ್ರಮ
ವಿಧಾನ ಪರಿಷತ್ ಸದಸ್ಯೆ ಹೇಮಲತಾ ಬಲಿಷ್ಠ ಭಾರತ ನಿರ್ಮಾಣದ ಹಿನ್ನೆಲೆಯಲ್ಲಿ ಬಿಜೆಪಿಯನ್ನು ಮತ್ತೊಮ್ಮೆ ಅಧಿಕಾರಕ್ಕೆ ತರುವುದು ಅವಶ್ಯಕ ಎಂದರು.
ಗೊತ್ತಾಗಿದೆ. ಭಾರತ 2016ಕ್ಕಿಂತ ಮುಂಚೆ 2019ರಲ್ಲಿ ಇದೇ ಒಂದು ನಮ್ಮ ಶಿವರಾಮೇಗೌಡರವರು ಸಂಸದರಾಗಿದ್ದರು. ಆ ದಿನಗಳನ್ನು ನಾನು ಮೆಲುಕು ಹಾಕೋದಾಯ್ತು ಅಂತಂದ್ರೆ, ಆ ದಿನಕ್ಕಿಂತ ಈಗಿನ ದಿನಗಳು ಎಷ್ಟಾಗಿದೆ ಅಂದ್ರೆ, ಇವತ್ತು ನಮ್ಮ ಭಾಜಪ ಪಕ್ಷ ಸುವರ್ಣಾಕ್ಷರದಲ್ಲಿ ಬರ್ತಿರ್ತಕ್ಕಂಥ ಒಂದು ಪಕ್ಷವಾಗಿದೆ. ನಾನು ಜಾಸ್ತಿ ಮಾತಾಡೋದು ಹೋಗುದಿಲ್ಲ. ಮುಂಬರ್ತಕ್ಕಂಥ ದಿನಗಳಲ್ಲಿ ಕಡೆ ವರ್ಷ ನಾವು ಎಷ್ಟು ಜನ ಮತಗಳನ್ನು ಹಾಕುವ ಪ್ರಯತ್ನ ಪಡ್ತೀವಿ.
ವಿಶ್ವದ ದೊಡ್ಡ ಪಕ್ಷ.
ನಿಯೋಜಿತ ಅಭ್ಯರ್ಥಿ ಡಾಕ್ಟರ್ ಬಸವರಾಜ ಕ್ಯಾವಟರ್ ಪ್ರಧಾನಿ narendra modi ಅವರ ಜನಪರ ಆಡಳಿತ ಮುಂದುವರೆಸಲು ಕ್ಷೇತ್ರದ ಜನತೆ ಬಿಜೆಪಿ ಪಕ್ಷಕ್ಕೆ ಮತ ಚಲಾಯಿಸಬೇಕು ಎಂದು ಮನವಿ ಮಾಡಿದರು.
ಇವತ್ತು ನಮಗೆ ಗೊತ್ತಿರ್ಬೋದು, ಕಳೆದ 10 ವರ್ಷದಿಂದ ಮೋದಿಯವರ ಅಭಿವೃದ್ಧಿಯ ಬಗ್ಗೆ ಎಲ್ಲ ಹಿರಿಯರು ಮಾತಾಡಿದ್ದಾರೆ.
ಕಳೆದ 10 ವರ್ಷದಿಂದ ಕೊಪ್ಪಳದ ಕ್ಷೇತ್ರದ ಸನ್ಮಾನ್ಯ ಹಿರಿಯರು ಆದ ತಂದೆ ಸಮಾನರಾದ ಶ್ರೀ ಸಂಗಣ್ಣ ಕರಡಿಯವರು ಮುಂದಡಿ ಬರೆದು ಅನೇಕ ಶಾಶ್ವತ ಅಭಿವೃದ್ಧಿ ಯೋಜನೆಗಳ ಚಾಲನೆ ನೀಡಿ ಅವುಗಳನ್ನು ಕಾರ್ಯ.